ಒಂದು ದಿನ ವಿಜಯನಗರದ ಅರಮನೆಯಲ್ಲಿ ಒಂದು ದೊಡ್ಡ ಸಮಸ್ಯೆ ಉಂಟಾಯಿತು. ರಾಜನ ಹತ್ತಿರದಿಂದ ಬಹಳ ಅಮೂಲ್ಯವಾದ ಮುತ್ತಿನ ಹಾರವು ಕಳ್ಳತನವಾಗಿ ಹೋಗಿತ್ತು. ಅದೆಷ್ಟು ದುಬಾರಿ ಹಾರವೋ! ಹಿರಿಮಣಿ ಮತ್ತು ಚಿನ್ನದಿಂದ ಮಾಡಿದ್ದು ಅರಮನೆಯ ಗೌರವವೇ ಆದಾಗಿತ್ತು. ರಾಜ Krishnadevaraya ಇದನ್ನು ಕೇಳಿ ತುಂಬಾ ಕೋಪಗೊಂಡ್ರು. ತಕ್ಷಣವೇ ಅವರು ತಮ್ಮ ಬುದ್ಧಿವಂತ ಮಂತ್ರಿ ತಿಮ್ಮನ, ಅಂದರೆ ತೆನಾಲಿರಾಮ ಬಳಿ ಕರೆಸ್ಕೊಂಡ್ರು. ರಾಜನು ಕೇಳಿದ್ರು, ತಿಮ್ಮಾ, ಈ ಕಳ್ಳನನ್ನು ಪತ್ತೆ ಹಚ್ಚೋಗಿನ್ ಕೆಲಸ. ಯಾರೋ ನಮ್ಮ ಅರಮನೆಯವನೇ ಇದನ್ನು ಮಾಡಿದಂತಿದೆ. ಇದು ನಮ್ಮ ನಾಚಿಕೆಯ ವಿಷಯ. ತಿಮ್ಮನು ಬಹಳ ಶಾಂತವಾಗಿ ಆ ದಿನದಿಂದಲೇ ತನಿಖೆ ಶುರು ಮಾಡಿದ. ಎಲ್ಲರ ಮೇಲೆ ಗಮನಹರಿಸಿದ. ಇತ್ತೀಚೆಗೆ ಯಾರು ಯಾರ ಜೊತೆ ಮಾತನಾಡ್ತಿದ್ರು, ಯಾರು ಯಾವ ಸಮಯದಲ್ಲಿ ಕೋಣೆಯ ಹತ್ತಿರ ಹೋಗ್ತಿದ್ರು ಅಂತ ಈ ಎಲ್ಲ ವಿಚಾರಗಳು ಅವನು ನೋಡುವುದಕ್ಕೆ ಶುರುಮಾಡಿದ. ಒಂದು ವೀಕ್ ಹೋದ್ಮೇಲೆ ತಿಮ್ಮನು ಒಂದು ವಿಷಯ ಗಮನಿಸಿದ. ಪ್ರತಿದಿನ ರಾತ್ರಿ ಕೋಣೆ ಹತ್ತಿರ ಕರ್ತವ್ಯದಲ್ಲಿರುವ ಭಟ್ ಮರುದಿನ ಬೇಗನೆ ನಿದ್ದೆಗೆ ಹೋಗುತ್ತಿದ್ದ. ಚೆನ್ನಾಗಿ ಮಾತನಾಡಲಾಗದೆ ಕುಳಿತಿದ್ದ. ಅವನಿಗೆ ಅನುಮಾನ ಬಂತು. ಅದೇ ಸಮಯದಲ್ಲಿ ತಿಮ್ಮನು ರಾಜನ ಬಳಿ ಹೋಗಿ ಹೇಳಿದ, ನಾನೊಂದು ತಂತ್ರ ಹಾಕ್ತೀನಿ, ನಾಳೆ ಬೆಳಗ್ಗೆ ಕಳ್ಳನೇ ಗೊತ್ತಾಗ್ತಾನೆ. ಆ ರಾತ್ರಿ ಮಂತ್ರಿ ತಿಮ್ಮನು ಕೋಣೆಯ ಬಾಗಿಲಿಗೆ ಒಂದು ಸುಗಂಧ ತೈಲವನ್ನು, ಅಂದರೆ ತುಪ್ಪದಂತೆ ಹಚ್ಚಿದ. ಅದು ಕಂಡೇ ಕಾಣದು, ಆದರೆ ಕೈಗೆ ತಗಲಿದ್ರೆ ವಾಸನೆ ಬರುತ್ತಿತ್ತು. ಮರುದಿನ ಬೆಳಿಗ್ಗೆ ಎಲ್ಲ ಭಟ್ಟರೂ ನೌಕರರೂ ಸೇರಿದಾಗ ತಿಮ್ಮನು ಹೀಗೆ ಹೇಳಿದ, ನಿನ್ನೆ ನಾನು ಬಾಗಿಲಿಗೆ ಮಂತ್ರದ ತುಪ್ಪ ಹಚ್ಚಿದ್ದೆ. ಯಾರ ಕೈಗೆ ವಾಸನೆ ಬರುತ್ತದೆಯೋ ಅವನೇ ಕಳ್ಳ. ಅವನು ಎಲ್ಲರ ಕೈಗಳನ್ನು ವಾಸನೆ ನೋಡ್ತಾ ಹೋಗಿದ್ದ. ಎಲ್ಲರ ಕೈ ಸಹಜವಾಗಿದ್ದವು. ಆದರೆ ಒ ಆದರೆ ಒಬ್ಬ ಭಟನು ತಿಮ್ಮನು ಅವನ ಬಳಿ ಬರುವ ಮುಂಚೆ ತನ್ನ ಕೈ ನಕ್ಕಿಬಿಟ್ಟಿದ್ದ. ಅಷ್ಟೇ ಸಾಕು. ತಿಮ್ಮನು ಹೇಳಿದ, ನೀನೇನು ಕೈ ನೆಕ್ಕಿದೀಯಾ? ಭಯದಲ್ಲಿದ್ದೀರಾ? ನಾನೇನು ಕೇಳಲಿಲ್ಲ, ಆದರೆ ನಿಂಗೊತ್ತು, ನೀವು ತಾನೇ ಕಳ್ಳ. ಆ ಭಟನ ಹೆಸರು ಸೋಮಶೇಖರ. ಅವನು ಅರಮನೆಯ ಶತ್ರುಗಳಿಗೆ ಮಾಹಿತಿಗಳನ್ನು ತಲುಪಿಸುತ್ತಿದ್ದ. ಈ ಕಿಂಕಿಣಿಯನ್ನೂ ಅವರಿಗೆ ಗಿಫ್ಟಾಗಿ ಕಳಿಸಿದ್ದ. ಅವನನ್ನು ಸೆರೆ ಹಾಕಿದ್ರು. ರಾಜನು ಖುಷಿಯಾಗಿ ಹೇಳಿದ್ರು, ತಿಮ್ಮ, ನಿನ್ನ ಬುದ್ಧಿವಂತಿಕೆಯಿಂದ ನಾವು ನಾಚಿಕೆ ತಪ್ಪಿದ್ದೇವೆ. ನೀನು ನಿಜವಾದ ಮಂತ್ರಿ. ತಿಮ್ಮನು ನಗುತ್ತಾ ಹೇಳಿದ, ಬುದ್ಧಿವಂತಿಕೆಯಿಂದ ಎಲ್ಲಾ ಸಮಸ್ಯೆ ಬಗೆಹರಿಸಲಾಗುವುದು ಮಹಾರಾಜ. ಪಾಠವನ್ನು ಕೇಳಿದ್ದಕ್ಕೆ ಧನ್ಯವಾದಗಳು ಎಲ್ಲರಿಗೂ.